ಫಸ್ಟ್ ನೈಟ್ ದಿನ ಹುಡುಗ ಹಾಲು ಯಾಕೆ ಕುಡಿತಾನೆ ಹೇಳಿ?
ಗೊತ್ತಿಲ್ಲಪ್ಪ ನನಗೆ.
ಅವತ್ತೇ ಲಾಸ್ಟ್ ಅವ್ನು ಹಾಲು ಕುಡಿಯೋದು.
ದೇವರಾಣೆ.
ಅದಾದ್ಮೇಲೆ ಅವ್ನ ಮಕ್ಳು ಕುಡಿತಾರಲ್ಲ.
ಇಲ್ಲ ಕಾಲಿಲ್ಲ, ಆದರೂ ನಾನು ಚಲಿಸುತ್ತೇನೆ, ನಾನು ಯಾರು?
ನೀವು ಹುಡುಗಿ.
ಕನ್ನಡ ಮೇ ಕ್ಯಾ ಬೋಲ್ತೆ?
ಕನ್ನಡ में क्या बोलते हैं? तेरी माँ चूत बोलते हैं।
What's your name?
My name is Tika.
Tika?
My name is Tika.
Tika?
Yeah.
Wow, that's really good name.
Really good name ಅಂಚೆ.
ಏನಿದೆ ಗುರು ತಬ್ಲಾ?
ಹಾ, ತಬ್ಲಾನಾ? ತಗೋ ಹಂಗೆ ಪೀಪಿ ಬಿಡು ಬಾ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸೊ ಇವತ್ತಿನ ಮತ್ತೊಂದು ಮೀಮ್ಸ್ ರೀಲ್ಸ್ ರಿಯಾಕ್ಷನ್ ವಿಡಿಯೋಗೆ ಮರಳಿ ಸ್ವಾಗತ. ಸೊ ಈ ವಿಡಿಯೋಗೆ 500 ಲೈಕ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪಟ ಪಟ ಲೈಕ್ನ ಕಂಪ್ಲೀಟ್ನ ಮಾಡಿ. ಸೊ ವಿಡಿಯೋನ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ವಿಡಿಯೋನ ಶುರು ಮಾಡೋಣ ಬನ್ನಿ ಈಗ.
ರೀ ವತ್ಸಲ ಆಂಟಿ ಅವ್ರೇ, ತಟಕ ತಡ್ಕಬೇಕ, ಆಮೇಲೆ ಹಿಡ್ಕಬೇಕ.
ವತ್ಸಲ ಆಂಟಿ,
ಈ ಹಾಡ್ ಬೈಪಾಟ್ ಮಾಡ್ರಿ ಇಲ್ಲ? ಯಾಕ್ರಿ ಆಂಟಿ ಮಾಡ್ಲಿಲ್ಲ? ನಿನ್ನರ ಹೇಳೇನಲ್ರಿ ನಿಮಗ. ರೇಷು ಆಂಟಿ, ನೀವರ ಮಾಡಿರಿಲ್ರಿ ಮತ್ತೆ ಆಮೇಲೆ
ಹಿಡ್ಕೋಬೇಕು.
ಗುಡ್ ಗುಡ್ ರೇಷು ಆಂಟಿ, ಮುಂದಿನ ಲಿರಿಕ್ಸ್ ಅಂಕಲ್ ಜೊತೆ ಪ್ರಾಕ್ಟೀಸ್ ಮಾಡ್ರಿ.
ಸರಿ ಮಾವ.
ಸಾಕ್ ಸಾಕ್ರಿ, ಬಾಳ
ನಾಚಿಕೆ ಆಗುತ್ತೈತೆ.
ಆಮೇಲೆ
ಹೈಬ್ರಿಡ್.
ಶಬಾಷ್, ಇದು ಬೇಕನ್ನವನ.
ಏ ರಾಜು, ನೀನ್ ಸುಮ್ನೆ ಬಿಡ್ತೀನಿ ಅನ್ಕೊಂಡಿದ್ಯಾ?
ಹೇಳ್ರಿ ಆಂಟಿ.
ನನ್ ದುಡ್ಡು ನಾನು ವಸೂಲಿ ಮಾಡೋದು ನನ್ಗೆ ಗೊತ್ತಿದೆ ಮಗನೇ.
ಎಷ್ಟು ದುಡ್ಡು ದುಡ್ಡು ಅನ್ನಕುಂತೀರಿ ನೀವು? ಎಷ್ಟೈತ್ರಿ ನಾ ನಿಮಗ್ ಕೊಡೋದು?
1,40,000.
ಬರೇ 1,40,000. ತಡ್ರಿ ಒಂದ್ ನಿಮಿಷ ಮಾವ.
ನನ್ನ ಅಕೌಂಟೇ ಇಲ್ಲ.
ಹಂಗನ್ಬೇಡಪ್ಪ ಮಾವ, ಫೋನ್ ಪೇರ ಮಾಡ.
ಫೋನ್ ಪೇ ಅಕೌಂಟ್ ನಂದಿಲ್ಲ.
ಅಕೌಂಟ್ ಎಲ್ಲ ಅಂತಂದ್ರೆ ಫೋನ್ ಪೇನಲ್ಲಿ ಇನ್ನೆಲ್ಲಿರುತ್ತೆ ಗುರು? ರಾಜ್ ಹುಬ್ಳಿ ಅಂತ ಒಂದು ಅದ್ಭುತ ವಿಡಿಯೋ ಮಾಡ್ತಾರೆ. ಸೊ ಎಡಿಟಿಂಗು ಸಖತ್ತಾಗಿರುತ್ತೆ. ಇನ್ಸ್ಟಾಗ್ರಾಮ್ ಲಿಂಕ್ನ ನಾನು ನಮ್ಮ ವಿಡಿಯೋ ವಿವರಣೆಯಲ್ಲಿ ಹಾಕಿರ್ತೀನಿ, ಯೂಟ್ಯೂಬ್ ವಿಡಿಯೋ ವಿವರಣೆಯಲ್ಲಿ ಹೋಗಿ ನೋಡಿ. ಈಗ ನೆಕ್ಸ್ಟ್ ವಿಡಿಯೋ ಹೋಗೋಣ ಬನ್ನಿ. ಈಗ ತೇಜಸ್ ವಿಡಿಯೋ ತೊಗೊತಾ ಇದ್ದೀನಿ.
ಚಿನ್ನ.
ಚಿನ್ನ.
ಏಳ್ ಬಂಗಾರ.
ಚಿನ್ನ ಬಂಗಾರ.
ಎರಡು ಒಟ್ಟಿಗೆ ಸೇರ್ಕೊಬಿಟ್ಟವೆ ಅಪೂರ್ವ ಸಂಗಮನಾಗೆ. ಏಳ್ ಬಂಗಾರ, ಏಳ್ ಚಿನ್ನ. ಯಾಕೆ ಸ್ಕೂಲ್ ಹೋಗಿಲ್ವಾ ಇಬ್ರು?
ನಿನ್ ಕಾಲಿಗ್ ಬಂದ್ ಬಿಲ್ವಾನು ಬೀಳ್ತೀನಿ, ಕೈ ಮುಗಿತೀನಿ.
ನಿನ್ ಕಾಲಿಗೆ ಬಿದ್ದು ಕೈ ಮುಗಿ ಅಂತ ತಪ್ಪು ಏನ್ ಮಾಡಿದ್ಯಾ ಚಿನ್ನ?
ಏನ್ ಮಾಡಿದ್ಯಾ?
ಬದುಕ್ಲಿ ಹೇಳೋ ಚಿನ್ನ, ಆದ್ರೆ ನನ್ನನ್ ಮಾತ್ರ ದೂರ ಇಡ್ಬೇಡ.
ನೀನ್ ಅಲ್ಲೂಜ್ದೆ ಮಗ ತೊಳೆದೆ ಬಾಯಿ ಹತ್ರ ಬಾಯಿ ತಂದು ಚಿನ್ನ ಚಿನ್ನ ಅಂತ ಅಂದ್ರೆ ನೀನು ಬಾಯಿ ವಾಸನೆ ತಡ್ಕೊಂಡ್ ನಾನು ಹ್ಯಾಂಗ್ ಇರ್ಲಿ? ನೀನೇ ಹೇಳು ಚಿನ್ನ, ನೀನ್ ಯಾಕೆ ತಡಬಾರ್ದು ಹೇಳು ಚಿನ್ನ.
ಯಾಕಂದ್ರೆ ನೀನ್ ನನ್ನ ಉಸಿರು.
ಆ?
ನನ್ನಿಂದೇನು ಉಸಿರು ಚಿನ್ನ, ಉಸಿರು ಅಲ್ಲ ಚಿನ್ನ, ಅದು ಉಸಿರು.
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 ಬಿಟ್ರೆ ನಾನು ನೀನು ಊಸು ಅಂದ್ಬಿಡ್ತೀಯ ಚಿನ್ನ. ಇವಳು ಯಾವಾಗ್ಲೂ ಹಿಂಗೆ ಬಂಗಾರ. ನೀನ್ ಹೇಳು ಬಂಗಾರ.
ನೀನು ನನಗ್ ಮೋಸ ಮಾಡಿ ಹೋದೆ.
ಬಂಗಾರ, ನಾನೆಲ್ ಬಂಗಾರ ನೀನ್ ಮೋಸ ಮಾಡ್ದೆ? ನೀನೇ ತಾನೇ ಮಾತ್ ಮಾತ್ಕು ನನಗೆ ವೆಂಕಿ ಕ್ರೇಜಿ ಅಂತ ಹುಡುಗಬೇಕು, ವೆಂಕಿ ಕ್ರೇಜಿ ಅಂತ ಹುಡುಗಬೇಕು ಅಂತ ಚುಚ್ಚಿ ಚುಚ್ಚಿ ಮಾತಾಡ್ದವಳು.
ಅದ್ಯಾರೋ ಹುಡ್ಗಿ ಸಿಕ್ಲು ಅಂತ ಹೋದೆ.
ಅವಳು ಯಾರೋ ಅಲ್ಲ ಚಿನ್ನ, ನಮ್ ದೊಡ್ಡಮ್ಮನ್ ಮಗಳ ಜೊತೆ ದಂಡುಪಾಳ್ಯ ಭಾಗ 3 ನೋಡ್ಕೊ ಬರಕ್ ಹೋಗಿದೆ. ನೀನ್ ಅಪಾರ್ಥ ಮಾಡ್ಕೊಂಡಿದ್ಯಾ ಚಿನ್ನ.
ನೀನ್ ಚೆನ್ನಾಗಿರ್ಬೇಕು ಅಷ್ಟೇ.
ನೀನ್ ಚೆನ್ನಾಗಿರೋದು ಅಷ್ಟೇ.
ನೀನು ಚೆನ್ನಾಗಿರ್ಬೇಕು ಬಂಗಾರ. ಅದಕ್ಕೆ ನಾನು ಯಾವತ್ತಾದ್ರೂ ನಿನ್ಗೆ ಏನಾದ್ರು ಕೇಳಿದೀನ? ಬಾಡಿಗೆ ಮನೆ ಭರತನ್ ಜೊತೆ ಬ್ಯಾಟ್ರಿ ಪಾರ್ಕ್ ಸಿಗಾಕೊಂಡಿದ್ದಾಗ ಏನಾದ್ರು ಕೇಳದ್ನ? ಮಾಡಿ ಮನೆ ಮಂಜುನ್ ಜೊತೆ ಮಹಾಲಕ್ಷ್ಮಿ ರೋಡ್ ಪಾರ್ಕ್ ಅಲ್ಲಿ ರೀಲ್ಸ್ ಮಾಡ್ಬೇಕಾದ್ರೆ ಸಿಗಾಕೊಂಡಾಗ ನಾನು ಏನಾದ್ರು ಕೇಳದ್ನ? ಮೂಲೆ ಮನೆ ಮುಕ್ಲೆಪ್ಪನ್ ಜೊತೆ ಮಂತ್ರೀಶ್ವರ ಸುತ್ತಾಡ್ಕೊ ಬಂದಲ್ಲ, ಅವಾಗ ಏನಾದ್ರು ಕೇಳದ್ನ? ಆ ಜಟ್ಕ ಜೈರಾಮನ್ ಜೊತೆ ಜಟ್ಲಾಗಿ ಹೋಗಿ ಉಣ್ಕೊ ಬಂದಲ್ಲ, ಅವಾಗ ಏನಾದ್ರು ಕೇಳದ್ನ? ಆ ವಂಡರ್ಗಡ್ ವರುಣನ್ ಜೊತೆ ವಂಡರ್ಲಾ ಎಲ್ಲ ಸುತ್ತಾಡ್ಕೊ ಬಂದೆ, ಅವಾಗ ಏನಾದ್ರು ಕೇಳದ್ನ? ಆ ಲೋಕೇಶ್ ಜೊತೆ ಲೂಲು ಮಾಲೆಲ್ಲ ಸುತ್ತಾಡ್ಕೊ ಬಂದಾಗ ಏನಾದ್ರು ಕೇಳದ್ನ ಬಂಗಾರ?
ಏಯ್ ಸಾಕು ನಿಲ್ಲಿಸು. ಅಂಡರ್ 19 ಗೆ ವರ್ಲ್ಡ್ ಕಪ್ ಆಡ್ಬಿಟ್ಟಳು.
ತೇಜಸ್ ಅವರು ಒಂದು ವಿಡಿಯೋ ಅಂದ್ರೆ ಏನ್ ಗುರು, ಅವ್ರು ಮಾತಾಡೋ ರೀತಿ ಶೈಲಿ ಇಷ್ಟದ ಲೈನ್ ಹೇಳ್ಬಿಟ್ರು ಪಟ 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 ಪಟ. ಸೊ ಒಂದು ಒಳ್ಳೆ ಅದ್ಭುತ ಕಾಮಿಡಿಯನ್ ಗುರು. ಸೊ ತೇಜಸ್ ಅವ್ರ ಸಮೇತ ಇನ್ಸ್ಟಾಗ್ರಾಮ್ ಲಿಂಕ್ನ ನಮ್ಮ ವಿಡಿಯೋ ವಿವರಣೆಯಲ್ಲಿ ಹಾಕಿರ್ತೀನಿ. ಸೊ ಹೋಗಿ ಫಾಲೋ ಮಾಡಿ. ಈಗ ನೆಕ್ಸ್ಟಿಗೆ ಹೋಗೋಣ ಬನ್ನಿ ಈಗ. ಓಕೆ, ಈ ಫ್ರೆಂಡ್ಸ್ ಕೇಳೋದು ಹೇಗಿತ್ತು ನಿನ್ನ ಫಾರಿನ್ ಟ್ರಿಪ್ಪು? ಸೊ ಸೋನುಗೌಡ ಅವರು ಅದೊಂದು ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳ್ತಾವ್ರೆ, ಎಳಿ ಎಳೆಯಾಗಿ ಬಿಚ್ಚಿಡ್ತಾವ್ರೆ. ಸೊ ಕೇಳ್ಕೊಂಬರೋಣ ಬನ್ನಿ ಈಗ.
ಅಂತ ಕೂಡ ಹೇಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ಹೊರಗಡೆ ಓಡಾಡ್ತಾ ಇದ್ದೀನಿ, ಮೊದಲಿನ ತರ ವ್ಲಾಗ್ಸ್ ಮಾಡ್ತೀನಿ, ವಿಡಿಯೋಸ್ ಕೂಡ ಮಾಡ್ತೀನಿ, ರೀಲ್ಸ್ ಮಾಡ್ತೀನಿ, ಅದು ಇದು ಅನ್ಕೊಂಡೆಲ್ಲ ಸ್ಟಾಪ್ ಮಾಡಲ್ಲ. ಸ್ಟಾರ್ಟಿಂಗ್ ಅಲ್ಲಿ ನನ್ನ ಲೀಗಲ್ ಆಗಿ ಎನ್ಕ್ವೈರಿ ಮಾಡಕ್ಕೆ ಅಂತ ಕರ್ಕೊಂಡು ಹೋಗಿ. ಸೊ ಲೀಗಲ್ ಆಗಿ ಪ್ರೊಸೆಸ್ ಫಾಲೋ ಮಾಡ್ತಾ ಇದ್ದೆ, ಆಯ್ತು. ಸೊ ಎಸ್, ಆಫ್ಟರ್ ನಾನು ಜೆಸಿ ಜೆಸಿ ಹೋದ ತಕ್ಷಣ I feel really bad ಆಯ್ತಾ, because ಈ ಒಂದು 23-24 ಇಯರ್ಸ್ಗೆ ಆ ಒಂದು ನಾಲ್ಕು ಗೋಡೆ ಮಧ್ಯ ಇದೆ, ಅದಕ್ಕೆ ಅಲ್ಲಿರೋ ಜನಗಳು, ಅಲ್ಲಿರೋ ಪ್ಲೇಸ್, ವಾತಾವರಣ, ಲೈಕ್ ಅದ್ ನೋಡ್ತಾ ಇದ್ರೆ ನಂಗೆ ಯಾಕೆ ಎಲ್ಲ ಬೇಕಿತ್ತು ಅಂತ ಫೀಲ್ ಆಯ್ತು. ಎಸ್, ಸ್ಟಾರ್ಟಿಂಗ್ ಹೋದೆ, ಎಕ್ಸ್ಪೀರಿಯನ್ಸ್ ಹೆಂಗಿತ್ತಂದ್ರೆ, ಈಗ ನನ್ನ ತರಾನೇ ಬೇರೆಯವ್ರು ಇರ್ತಾರೆ, ಏನೇನೋ ಕೇಸ್ ಇರುತ್ತೆ, ಆಫ್ ಮಾಡು ಆಫ್ ಮಾಡು, ಏನೇನೋ ಕೇಸ್ಗಳಿರುತ್ತೆ, ಅವ್ರ ಮಧ್ಯ ನಾವುಗಳು ಇದ್ವಲ್ಲ ಅನ್ನೋದೊಂದು ಏನಂತಾರೆ ಅದಕ್ಕೆ ನಂಗೆ ಗೊತ್ತಾಗ್ತಾ ಇಲ್ಲ ಅದು ಏನಂತಾರೆ ಅಂತ. ಸೊ ಆ ಥರ ಒಂದು. ಮತ್ತೆ ಜೈಲಲ್ಲಿ ತುಂಬಾ ಸೊಳ್ಳೆ ಇರ್ತಿತ್ತು, ತುಂಬಾ ಸೊಳ್ಳೆ. ನನ್ನ ಲೈಫಲ್ಲಿ ನಾನು ಫ್ಯಾನ್ ಇಲ್ಲ ಅಂದ್ರೆ ಹಗ್ಗದೇ ಇಲ್ಲ, ಹುಚ್ಚಿ ಇದ್ದಂಗೆ ಆಗ್ಬಿಟ್ಟಿತ್ತು. ಅಲ್ಲ ಎಲ್ಲ ಇತ್ತು, ಎಲ್ಲ ಇತ್ತು, ಬಟ್ ನಾವು ನೋಡಿರುವಂತಹ ಲೈಫ್ ಬೇರೆ, ಅಲ್ಲಿ ಅದೊಂದು ಲೈಫ್ ಬೇರೆ. ಅದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ನೀವು 23-24 ಏಜ್ ಅಲ್ಲಿ ಒಂದು ದೇಶನೇ ಬೇರೆ, ಜೆಸಿ ಬೇರೆ, ಅಲ್ಲೆಲ್ಲ ನೋಡ್ಬಿಟ್ನಲ್ಲ ಅನ್ನೋದೊಂದು ಇದಾಗ್ಬಿಡ್ತು ಅಷ್ಟೇ. ಹೆಂಗಾಗ್ಬಿಡ್ತು ಅಂದ್ರೆ ಎಕ್ಸ್ಪೀರಿಯನ್ಸ್, ಒಬ್ರು ವ್ಯಕ್ತಿ ವ್ಯಾಲ್ಯೂ ನಿಮ್ಗೆ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ. ಅದಾದ್ಮೇಲೆ ನಾಲ್ಕು ಗೋಡೆ ಮಧ್ಯ ಇದು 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 ಅಕ್ಕಪಕ್ಕ ಆದವರು ನಿಮ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಇದನ್ನ ತಿಳ್ಕೊ, ಅದನ್ನ ತಿಳ್ಕೊ, ಇದನ್ನ ಮಾಡು, ಅದನ್ನ ಮಾಡು ಅಂತ ಅವ್ರು ನಾಲ್ಕು ಗೋಡೆ ಮಧ್ಯಾಹ್ನ ನಿಮ್ಗೆ ಎಲ್ಲ ಕಲ್ಸ್ಬಿಡುತ್ತೆ. ಏನೇನಾಯ್ತು ನನ್ನ ಲೈಫಲ್ಲಿ, ಯಾಕೆ ಹಿಂಗಾಯ್ತು, ಮಾಡ್ಬಿಟ್ಟಿದ್ದೀನಿ, ಕಲ್ಲಿ ತರ ಹೋಗ್ತಾ ಇದೀನಿ, ಅದೆಲ್ಲ ಒಂಚೂರು ಬೇಜಾರಾಯ್ತು ಕಮೆಂಟ್ಸ್ ಎಲ್ಲ. ಅಂಡ್ ಕೆಲವೊಂದು ಬ್ಯಾಡ್ ಕಮೆಂಟ್ಸ್ ಬರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಸೋನು ಗೌಡ ಅವರ ಒಂದು ಜೈಲು ಪ್ರವಾಸ ಹೇಗಿತ್ತು ಅಂತೆಲ್ಲ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳಿದರು. ಈಗ ಓಕೆ, ಈಗ ಜಾಸ್ತಿ ಮಾತಾಡೋದು ಬೇಡ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಫಸ್ಟ್ ನೈಟ್ ದಿನ ಹುಡುಗ ಹಾಲು ಯಾಕೆ ಕುಡಿತಾನೆ ಹೇಳಿ?
ಗೊತ್ತಿಲ್ಲಪ್ಪ ನನಗೆ.
ಅವತ್ತೇ ಲಾಸ್ಟ್ ಅವ್ನು ಹಾಲು ಕುಡಿಯೋದು.
ದೇವರಾಣೆ.
ಅದಾದ್ಮೇಲೆ ಅವ್ನ ಮಕ್ಳು ಕುಡಿತಾರಲ್ಲ.
ಬರೀ ಇಂಥದೆಯಾ.
ನಾ ಅಂತರೂ ಹಿತ್ಲದ ಕಡೆ ಯಾಡಕೊಂಟೇನಿ, ಯಾರ ಕಂಪ್ನಿ ಕೊಡೋರಿದ್ರ ಬರ್ಬೋದ.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲು ನಾಚಿಕೆಯಾಗತೈತಿ.
ಯವ್ವ ಬಂಗಾರು, ನನ್ನ ಸೊಸಿ, ನಿನಗ್ ಹಿತ್ಲದ್ ಕಡೆ ಕರ್ಸ್ಕೊಂಡೆ, ನಿನ್ ಜೊತೆ ಕೋಲಾಟ ಆಡ್ಲೆ?
ಈ ಕ್ವಶನ್ ಎಲ್ಲಾ ಹುಡುಗರಿಗೆ.
ಕೇಳ್ಬೇಕ, ನಿಂದು ಹಾಗೆ ಬಿಡ್ಲಿ.
ಕೇಳಿ ಕೇಳಿ.
ಏ ಹುಡುಗರು ಅಷ್ಟೇ ಕೇಳ ಅಂತ ಒಳ್ಳೆ ಅಕ್ಕ ಕ್ವಶನ್. ನೀ ಯಾಕ್ ಬಂದಿ? ಸೊಂಡಿ ಇಲ್ಲಿ ಮಗ, ಮುಂಡಿ ಇಲ್ಲಿ. ಹೇಳ್ರಿ ಸ್ವಸ್ತ್ಯಾರ.
ನನ್ ಮದ್ವೆ ಯಾವಾಗ ಆಕ್ಕೀಯೋ?
ಹಿತ್ಲಕ್ ಹೋಗಿ ಪಡ್ಡ ಅನಿಸಿ ಬಂದ ಮೇಲೆ.
ಮಾಮ.
ಓ ಓ, ನನಗೆ ಯಾಡಕ್ ಹೋಗ್ ಬರಕಾರ ನೆಟ್ಟಕ್ ಬಿಡ್ರಿ.
ತಟಗು ತಡಕಬೇಕು.
ಇನ್ ಮೇಲೆ ತಡ್ಕೊಳಕ್ ಆಗಂಗಿಲ್ಲ, ಹೋಗ್ ಬಂದ್ಬಿಡ್ತೇನ.
ಮತ್ತೆ ಒಂದು ಡೌಟ್ ಇತ್ತು, ಅದು ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಬಂದೆ.
ನೀವು ಈಗ ಬರ್ಬೇಕು ಆಂಟಿ.
ಅದೇ ನಂದು 90 ಇತ್ತಲ್ಲ, 90.
ರೇಷ್ಮಾ ಆಂಟಿ.
ಬಾಜು ಮನಿ ಆಂಟಿ ಅವ್ರು ಇಸ್ಕೊಂಡ್ ಹೋಗ್ಯಾರ ನೋಡ್ರಿ ಆಗಲ್ಲೇ.
ಸೊ ರಾಜು ಹುಬ್ಳಿ ಅವರ ಒಂದು ವಿಡಿಯೋ ಅದ್ಭುತವಾಗಿತ್ತು. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ. ಇದೇ ಕಾರಣಕ್ಕೆ ನಾನು ಫೀಲಿಂಗ್ ಸ್ಟೇಟಸ್ ಹಾಕೋದು ಬಿಟ್ಟಿದ್ದು. ಸೊ ಏನಿದೆ ನೋಡ್ಕೊಂಬರೋಣ ಬನ್ನಿ ಈಗ.
ನನ್ನ ಫೀಲಿಂಗ್ ಸ್ಟೇಟಸ್ ನೋಡಕ್ ಆಗ್ಲಾರ್ದ ನನ್ನ ಫೋನ್ ಹಚ್ಚ.
ಗೆಳೆಯ ಫೋನ್ ಮಾಡ್ದ.
ಹಲೋ ದೋಸ್ತ.
ದೋಸ್ತ, ಅದ ನೀ ಸ್ಟೇಟಸ್ ಹಾಕಿಯಲ್ಲ, ಅದ್ರಾಗ ಸ್ಪೆಲ್ಲಿಂಗ್ ಬಾಳ ಮಿಸ್ಟೇಕ್ ಆಗ್ಯಾವ ಅವು. ಅದು ಮಡಫ ಅಲ್ಲ, ಅದು ಮೂಡಫ ಅದ. ಅದನ್ನ ಇವು ತೆಗಿ, ಇವು ತೆಗೆದು ಡಬಲ್ ವಾಕ್ ಆಫ್ ಅಂತ ಬರ್ದಲ್ಲಿ ಇನ್ನೊಂದ್ ಎಫ್ ಸೇರ್ಸ್ ಸೇರ್ಸ್ ಬರ್ದ ಹಾಕ.
ಈ ಥರ ಒಂದು ಎಕ್ಸ್ಪೀರಿಯನ್ಸ್ ನನಗೂ ಆಗಿದೆ. ಏನಾದರೂ ಒಂದು ಸ್ಟೇಟಿಂಗ್ ಒಳ್ಳೆ ಸ್ಟೇಟಸ್, ಫೀಲಿಂಗ್ ಸ್ಟೇಟಸ್ ಇಲ್ಲಾಂದರೆ ಖುಷಿಯಾಗಿರೋ ಸ್ಟೇಟಸ್ ಅದನ್ನು ಹಾಕಿದ ತಕ್ಷಣನೇ ಖಂಡಿತವಾಗ್ಲೂ ಏನು ಯಾವುದಾದ್ರೂ ಒಂದು ಒಂದು ಸ್ಟೇಟಸ್ಗೆ ಒಂದು ರಿಪ್ಲೈ ಕೊಟ್ಟೇ ಕೊಡ್ತಾರೆ ನಿಜವಾದ ಒಂದು ದೋಸ್ತುಗಳು. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ವಾಹನ ಸಂಖ್ಯೆ 35X3165.
ಯಾರು ಈ ಸಮಾಜ ಸೇವಕ?
ಹೋಗ್ಬೇಕು ಬೇಗ, ಮುಂದೆ ಮುಂದೆ.
ಟ್ರಾಫಿಕ್ ಅಲ್ಲಿ ಇದ್ದಾರೆ.
ಹೆಲ್ಮೆಟ್ ಹಾಕೋಕೆ ಬಿಡ್ತಿಲ್ಲ.
ಸಣ್ಣ ಮುಕ್ಳಿ ಕಡಿತೈತೇನೋ ಒಬ್ಬೊಬ್ರದ್ದು.
ಯಾರಪ್ಪ ಎಕ್ಸೆಲ್ ಗಾಡಿ ಸೈಡಿಗೆ ಬರ್ಬೇಕು.
ಇದು ತರಲೆ ಮಾಡಾಕ್ತಾರೆ, ಇದ್ದೇ ಇರ್ತಾರೆ ಗುರು.
ಬೇಗ ಹೋಗ್ಬೇಕು, ಬೇಗ ಬೇಗ.
ಓಕೆ, ಚೆನ್ನಾಗಿತ್ತು. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ಯಾರು ಇಲ್ಲ.
ತೇಜಸ್ ಅವರ ವಿಡಿಯೋ ಬೆಂಕಿ ಕ್ರೇಜಿ, ಚೆನ್ನಾಗಿದೆ ವಿಡಿಯೋ ಇದು.
ಇಲ್ಲಿಗೂ ಬಂದ್ಬಿಟ್ಟ ನೀನು.
ಮನಸ್ನೆನ್ಲ ನೀನು?
ನೋಡಿದ್ರೆ ಗೊತ್ತಾಗಲ್ವಾ? ತೊಳ್ಕೊಳಕ್ ಚೆಂಬಲ್ ನೀರ್ ಎತ್ಕೊ ಬಂದಿದ್ದೀನಿ. ಪ್ರಾಣಿಗಳೆಲ್ಲರೂ ತೊಳ್ಕೊತವ.
ನಾನ್ ಹೆತ್ತ ಮಗನೆಲ್ಲ?
ಇಲ್ಲ, ನಮ್ಮ ಅವ್ವ ಎತ್ ಮಗ.
ನನಗೆ ಇದು ಮಾಡ್ಬೇಕಾದ್ರೆ ನಗಿಸ್ಬೇಡ, ನನಗೆ ಬರೋದು ಬರಲ್ಲ ಒಳಿಕೊಂಡ ಬಿಡುತ್ತ ಆಮೇಲೆ. ವಾ, ಅಳ್ತಾ ಇದೀಯಾ? ನಾನು ಏನಂತ ಮಾಡ್ಬಾರ್ದ ಮಾಡ್ದೆ ಅಂತ ಹಿಂಗ ಅಳ್ತಾ ಇದೀಯಾ?
ನನ್ನ ಹೊಟ್ಟೆ ತಪ್ಪಾಗಿ ಹುಟ್ಬಿಟ್ಟ ನೀನು.
ನಾನು ನಿನ್ನ ಹೊಟ್ಟೆಲಿ ಹುಟ್ಟದ್ನಾ?
ನಿನ್ನಂತವನಿಗೆ ಜನ್ಮ ಕೊಡ್ತೀನಿ ಅಂತ ಗೊತ್ತಿದ್ರೆ ನನ್ನ ಗರ್ಭಚೀಲನೇ ಕೊಯ್ದು ಬಿಸಾಕ್ಬಿಡ್ತಿದ್ದೆ.
ನೀನ್ ಇಡೀ ದೇಹನ ಅಳತೆ ಮಾಡಿ ತೂಕಕ್ಕೆ ಅಂತ ಒಂದ್ ತಕಡಿಗೆ ಹಾಕಿದ್ರು 150 ಗ್ರಾಮ್ ಮುಚ್ಚೆ ಚೀಲ ಸಿಗಲ್ಲ. ಅಂತದ್ರಲ್ಲಿ ಗರ್ಭ ಚೀಲ ಎಲ್ಲಿಂದ ಬರ್ತದೆ ಹರಿದು ಕುಯ್ದು ಎಷ್ಟು ಬಿಡಕ್ಕೆ? ನಾನ್ ನೆಮ್ಮದಿ ಹೇಗ್ ಮಾಡೋದಿದ್ ಒಂದೇ ಕೆಲ್ಸ, ಅದಕ್ಕೂ ಬಂದ್ ಕಲ್ಲಾಗ್ತಾ ಇದೆಯಲ್ಲ ನಿನ್ನ ಬಾಯಿಗೆ ಮಣ್ಣಾಕ.
ನಮ್ದು ಎಂತ ವಂಶ?
ನಿಮ್ದು ಎಂತ ವಂಶ? ಬೇರೆ ಹೊಲಕ್ಕೆ ಹೋಗಿ ಹೇತ್ಬಿಟ್ರೆ ಎಲ್ಲ ಅವ್ರ ಹೊಲಕ್ಕೆ ಗೊಬ್ಬರ ಆಗ್ಬಿಡ್ತು ಅಂತ ಎಲ್ಲಾ ಒಂದೇ ಹೊಲದಲ್ಲಿ ಕುತ್ಕೊಂಡು ಹೇಳ ಅಂತ ವಂಶ.
ಅಯ್ಯಯ್ಯೋ
ಅಯ್ಯ ಆಯ್ತು ಬಿಡು, ಏನೋ ಅರ್ಜೆಂಟ್ ಆಯ್ತಲ್ಲ ಅಂತ ಬಂದು ನಿಮ್ಮ ಹೊಲದಲ್ಲಿ ಕುತ್ಕೊಂಡೆ. ಇನ್ನೊಂದ್ಸತಿ ನಿಮ್ಮ ಹೊಲದ ಕಡೆ ನಮ್ಮ ತಾಯಣಿಗೂ ನನ್ನ ತಲೆನೂ ಹಾಕಿ ಮಡಗಲ್ಲ. ನಮ್ಮ ತ್ಯಾಗರಾಜ ಅಣ್ಣನ ತಂಗಿನ ತೋಟಕ್ಕೆ ಹೋಗಿ ಕುತ್ಕೋತೀನಿ ಈಗ, ನಿಮ್ದೇ ಹೇಳಕ್ಕೂ ಬಿಡಲ್ಲ. ತ್ಯಾಗರಾಜ ಅಣ್ಣನ ಹೊಲದಲ್ಲಿ ಕೆಂದೆಳ್ ನೀರು ಚೆನ್ನಾಗಿ ಬಿಟ್ಟವೆ.
ಓಕೆ, ಈಗ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ. ಈಗ
ಕಣ್ಣಿಲ್ಲ ಕಾಲಿಲ್ಲ, ಆದರೂ ನಾನು ಚಲಿಸುತ್ತೇನೆ, ನಾನು ಯಾರು?
ನೀವು ಹುಡುಗಿ.
ಹಿಂಗೆ ಕ್ವಾಟ್ಲೆ ಕೊಡ್ತಾ ಇದ್ರೆ ನಾಳೆಯಿಂದ ಇಂಥವು ಮೈಕ್ ಎತ್ಕೊಂಡು ತಿರ್ಗಲ್ಲ. ಏನು ಬೇಡ, ನಾನು ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ ಅಷ್ಟೇ.
ಸೊ ಗೈಸ್, ಇಲ್ಲಿ ನ್ಯಾಚುರಲ್ ಕನ್ನಡ ಮೇ ಕ್ಯಾ ಬೋಲ್ತೆ?
ಕನ್ನಡ ಮೇ ಕ್ಯಾ ಬೋಲ್ತೆ? ತೆರಿ ಮಾಕ್ ಚೂತ್ ಬೋಲ್ತೆ.
ಏನಕ್ಕೋ ಬರ್ಬೇಕು ನಿಮ್ ಜೊತೆ? ನಾನು ಊಟಕ್ಕೆ ಬರಲ್ಲ ಮಚ್ಚ. ಕೆಪ್ರದೂಲ್ ತರ ಕಾಣಿಸ್ತೀರಾ? ಪ್ಯೂರ್ ವೆಜ್ ನಾನು, ಮಾಂಸ ಮುಟ್ಟಲ್ಲ. ಆದ್ರೂ ಪ್ರತಿ ಸಲ ನಾನ್ ವೆಜ್ ಹೋಟ್ಲಿಗೆ ಹೋಗ್ತೀರಾ. ನಾನೇನ್ ತಿನ್ಲಿ ಅಂತಂದ್ರೆ ಪುದೀನ ತಿನ್ನು, ಕೊತ್ತಂಬರಿ ಸೊಪ್ಪು ತಿನ್ನು, ಈರುಳ್ಳಿ ತಿನ್ನು. ಏನಕ್ಕೆ ಬರ್ಬೇಕು?
ಅಂದರೆ ಪ್ಯೂರ್ ವೆಜ್ ಆಗಿರೋಂಥ ಒಬ್ಬ ವ್ಯಕ್ತಿ ಒಂದು ನಾನ್ ವೆಜ್ ಹೋಟ್ಲು ಕರ್ಕೊಂಡೋದ್ರೆ ಅವ್ರ ಮನದಾಳದ ಮಾತಿದು. ಸೊ ಸಖತ್ತಾಗಿ ಮಾಡಿದ್ದಾರೆ. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಯಾರ್ ನನ್ನ ಚಡ್ಡಿ ಕದ್ದದ್ದು? ದು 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 ಯಾರ್ ನನ್ನ ಚಡ್ಡಿ ಕದ್ದದ್ದು?
ಇನ್ನೊಂದ್ ಸ್ವಲ್ಪ ದಿನ ಹಂಗ ಇದ್ ಬಿಡ್ರಿ, ಬ್ಯಾಸಿಗಿನೂ ಐತಿ.
ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
Excuse me, do you speak English?
Watch.
Yes. Okay, how are you?
I'm fine, thank you.
What's your name?
My name is Tika.
Tika?
My name is Tika.
Tika?
Yeah.
Wow, that's really good name.
Really good name ಅಂಚೆ. ಟಿಕಾ ಅಂತ ಯಾರಾದರೂ ಹೆಸರಿಟ್ಕೊಂತಾರ? ಗೊತ್ತಿಲ್ಲ ಗುರು ಯಾವ. ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ಏನಿದೆ ಗುರು ತಬ್ಲಾ? ಹಾ, ತಬ್ಲಾನಾ? ತಗೋ ಹಂಗೆ ಪಿಪಿ ಬಿಡು ಬಾ.
ವಿಡಿಯೋನ ನೋಡ್ಕೊಂಬಂದ್ರಲ್ಲ, ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆದರೆ ಪಟ ಪಟ ಲೈಕ್ನ ಕಂಪ್ಲೀಟ್ನ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಗೊತ್ತಲ್ಲ, ಡಿಸ್ಲೈಕ್ನ ಮಾಡಿ. ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ಒಂದು ರೀಲ್ಸ್ನ ತೊಗೊಂಬರ್ತೀನಿ, ಅದು ರಿಯಾಕ್ಷನ್ ಖಂಡಿತ ಕೊಡ್ತೀನಿ. ಸೊ ನೀವು ಸಮೇತ ನಮ್ಮ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿಬಿಟ್ಟು ಒಂದು ನಿಮ್ಗೆ ಯಾವ ರೀಲ್ಸ್ಗೆ ರಿಯಾಕ್ಷನ್ ಮಾಡಬೇಕೋ ಆ ರೀಲ್ಸ್ನ ನಮ್ಮ ಇನ್ಸ್ಟಾಗ್ರಾಮ್ಗೆ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋದಾಗ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Enjoy, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.